ಬೇಸಿಗೆ ಶುರುವಾಗ್ತಿದ್ದಂತೆ ನೀವು ಗಮನಿಸಿರಬಹುದು, ಹಾವುಗಳ ಕಾಟ ಹೆಚ್ಚು. ಅದರಲ್ಲೂ ಕೂಡ ತೋಟದ ಮನೆಗಳಲ್ಲಿ ಈ ಭಯ ಅಧಿಕವಾಗಿರುತ್ತೆ. ಯಾಕಂದ್ರೆ ಬಿಸಿಲಿನ ತಾಪ ಹೆಚ್ಚಾಗ್ತಿದ್ದಂತೆ ತಂಪಾದ ಸ್ಥಳಗಳನ್ನ ಹುಡುಕಿ ಹಾವುಗಳು ಮನೆ ಸಮೀಪಕ್ಕೆ ಬರ್ತವೆ. ಹಾಗೇನೆ ನೀವು ಬೇಸಿಗೆಯಲ್ಲಿ ಹಲವು ಕಡೆಗಳಲ್ಲಿ ಹಾವು ಬಂದ ಸುದ್ದಿ, ಅದನ್ನ ಹಿಡಿದು ಕಾಡಿಗೆ ಬಿಟ್ಟ ಸುದ್ದಿಯನ್ನ ಕೇಳಿರ್ತೀರಿ. ಅಲ್ಲದೆ ಫೆಬ್ರವರಿ ಮಾರ್ಚ್ ತಿಂಗಳು ಹಾವುಗಳು ಮೊಟ್ಟೆ ಹಾಕುವಂತಹ ಸಮಯ. ತಂಪಾದ ಸ್ಥಳಕ್ಕೆ ಹೋಗಿ ಹಾವುಗಳು ಮೊಟ್ಟೆಯನ್ನ ಇಡ್ತವೆ. ಹೀಗಾಗಿ ಈ ಸಮಯದಲ್ಲಿ ನೀವು ಹಾವುಗಳ ಬಗ್ಗೆ ತುಂಬಾನೇ ಎಚ್ಚರ ವಹಿಸಬೇಕು ನೋಡಿ. ಹಾಗಾದ್ರೆ ಬನ್ನಿ ಆ ಜಾಗ್ರತೆಗಳು ಯಾವುವು ಅಂತ ನೋಡೋಣ. ನೀವು ಮನೆಯ ಕಿಟಕಿಗಳನ್ನ ತೆರೆದು ಮಲಗಬೇಡಿ. ಯಾಕಂದ್ರೆ ಕಿಟಕಿಗಳನ್ನ ತೆರೆದಿಡೋದ್ರಿಂದ ಅದರ ಮೂಲಕ ಮನೆಯೊಳಗೆ ಹಾವುಗಳು ಬರ್ತವೆ. ಈ ಬಗ್ಗೆ ಜಾಗೃತೆ ವಹಿಸಿ. ಇನ್ನು ರಾತ್ರಿ ಸಮಯದಲ್ಲಿ ಓಡಾಡುವಾಗ ಜಾಗೃತಿಯಾಗಿರಿ. ಲೈಟ್ ಹಾಕಿ ಅಥವಾ ಟಾರ್ಚ್ ಹಾಕಿ ಓಡಾಡಿ. ಇನ್ನು ಬೈಕ್ ಅಥವಾ ಕಾರು ಹತ್ತುವ ಮುನ್ನ ಪರಿಶೀಲಿಸಿ, ಅದರಲ್ಲಿ ಸುತ್ತಿಕೊಂಡು ಹಾವು ಮಲಗಿರುವಂತಹ ಸಾಧ್ಯತೆ ಇದೆ. ಇನ್ನು ಬೈಕ್ ಹೆಲ್ಮೆಟ್ ಹಾಗೆಯೇ ಹಾಕುವ ಮುನ್ನ ಅದನ್ನ ಒಮ್ಮೆ ಪರೀಕ್ಷಿಸಿ. ಹೌದು, ಇಲ್ದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ನೋಡಿ. ಇನ್ನು ಶೂಗಳನ್ನ ಹಾಕುವಾಗ ಕೂಡ ಜಾಗ್ರತೆ ವಹಿಸಿ. ಹಾಗೇನೆ ಗಾಡಿಗಳಲ್ಲಿ ಹುಲ್ಲು, ಕಾಡು ಅಥವಾ ಎಲ್ಲಾದರೂ ನಿಲ್ಲಿಸುವಾಗ ಕೂಡ ಎಚ್ಚರ ವಹಿಸಿ ನೋಡಿ. ಇನ್ನು ಮನೆಯ ಸುತ್ತಮುತ್ತ ಇಲಿ, ಹೆಗ್ಗಣ, ಪಕ್ಷಿ, ಕಪ್ಪೆಗಳು ಇರುವುದಂತೆ ನೋಡಿಕೊಳ್ಳೋದು ಕೂಡ ತುಂಬಾನೇ ಒಳ್ಳೆಯದು. ಹೌದು, ಹಾವು ಆಹಾರ ಅರಸಿ ಮನೆ ಬಳಿಗೆ ಬರುತ್ತದೆ. ನಾವು ಆಹಾರವನ್ನ ಅಲ್ಲಲ್ಲಿ ಚೆಲ್ಲುವುದರಿಂದ ಇಲಿ, ಹೆಗ್ಗಣಗಳ ಕಾಟ ಹೆಚ್ಚಾಗಿರುತ್ತೆ. ಅಲ್ಲದೆ ಪಕ್ಷಿಗಳು ಗೂಡು ಕಟ್ಟಿ ಮೊಟ್ಟೆ ಹಾಕುವುದು, ಕಪ್ಪೆಗಳ ಸಂಖ್ಯೆ ಹೆಚ್ಚಿಸುವುದು, ಇವುಗಳನ್ನ ತಿನ್ನಲು ಹಾವು ಬರುತ್ತೆ. ಆದ್ದರಿಂದ ಇವುಗಳು ನಿಮ್ಮ ಸುತ್ತಮುತ್ತ ಇರದಂತೆ ಜಾಗ್ರತೆ ವಹಿಸಿ. ಅಲ್ಲದೆ ಪಕ್ಷಿಗಳು ಕೂಡ ನೀವು ಸಾಕಿದ್ರೆ ಹಾವುಗಳು ಬರದಂತೆ ಕೀಟನಾಶಕಗಳನ್ನ ಸಿಂಪಡಿಸಬೇಕು. ಇನ್ನು ಮನೆ ಸುತ್ತಮುತ್ತದ ತೋಟದ ಬಗ್ಗೆ ಜಾಗೃತೆ ವಹಿಸಿ. ಹೌದು, ಮನೆ ಸುತ್ತಮುತ್ತ ಗುಂಡಿ, ಪೊರಕೆ, ಗುಜರಿ ಸಾಮಾನುಗಳು ಇದ್ರೆ ಗುಜರಿ ವಸ್ತುಗಳನ್ನ ಹೊರಹಾಕಿ. ಅಲ್ಲದೆ ಕೆಲವೊಂದು ಹಾವು ಬರದಂತೆ ತಡೆಯುವಂತಹ ಸಸ್ಯಗಳಿವೆ, ಅವುಗಳನ್ನ ನೆಡಿ. ಇನ್ನು ನರ್ವೀಸ ಗಿಡ, ಲೆಮನ್ ಗ್ರಾಸ್ ಈ ಬಗೆಯ ಗಿಡಗಳು ಮನೆ ಸಮೀಪದ ಇದ್ರೆ ಅವುಗಳ ವಾಸನೆಗೆ ಹಾವುಗಳು ಬರೋದಿಲ್ಲ ನೋಡಿ. ಇನ್ನು ಸಾಕು ಪ್ರಾಣಿಗಳು ಮನೆಯಲ್ಲಿ ಬೆಕ್ಕು ಇವುಗಳು ಮನೆಯಲ್ಲಿದ್ರೆ ಅವುಗಳನ್ನ ಕೂಡ ಹಾವು ಬರದಂತೆ ತಡೆಗಟ್ಟಲು ಸಹಕಾರಿಯಾಗಿರುತ್ತೆ ನೋಡಿ. ಜೊತೆಗೆ ಹೊಗೆ ಹಾಕಿ. ಹೌದು, ಹೊಗೆ ವಾಸನೆ ಹಾವುಗಳಿಗೆ ಇಷ್ಟವಿಲ್ಲ. ಆದ್ದರಿಂದ ಮನೆ ಸಮೀಪ ಬೆಂಕಿ ಹಾಕಿ ಹೀಗೆ ಮಾಡುವುದರಿಂದ ಹಾವುಗಳು ಮನೆ ಸಮೀಪ ಬರುವುದನ್ನ ತಡೆಗಟ್ಟಬಹುದು ನೋಡಿ. ಇನ್ನು ಈ ಬಗೆಯ ಕೀಟನಾಶಕಗಳನ್ನ ಬಳಸಿ ನೋಡಿ, ಆಗ ಹಾವುಗಳು ಬರೋದಿಲ್ಲ. ಮೊದಲನೇದು ನೆಫ್ತಲಿನ್. ಹೌದು, ಇದರ ವಾಸನೆಗೆ ಕೂಡ ಹಾವುಗಳು ಬರೋದಿಲ್ಲ. ಹಾಗಾಗಿ ನೀವು ಇದನ್ನ ಮನೆ ಕಿಟಕಿ ಬಳಿ, ಮನೆಯ ಮೂಲೆ ಮೂಲೆಗೆ ಹಾಕಿಡಿ. ಅದೇ ಮನೆಯಲ್ಲಿ ಮಕ್ಕಳಿದ್ರೆ ಇವುಗಳನ್ನ ಬಾಯಿಗೆ ಹಾಕಬಹುದು.
ಇನ್ನು ಆದ್ದರಿಂದ ಎಚ್ಚರಿಕೆ ವಹಿಸಿ. ಮತ್ತೊಂದು ಕೀಟನಾಶಕವನ್ನ ನೋಡೋದಾದ್ರೆ ಸಲ್ಫರ್. ಹೌದು, ಸಲ್ಫರ್ ಪೌಡರ್ ಕೂಡ ಹಾವುಗಳನ್ನ ಮನೆಯೊಳಗೆ ಬರದಂತೆ ತಡೆಗಟ್ಟಬಹುದು. ಇದನ್ನ ಮನೆ ಸುತ್ತ ಹಾಕುವಾಗ ಪ್ರಾಣಿಗಳು ತಿನ್ನದಂತೆ ಎಚ್ಚರ ವಹಿಸಿ. ಇನ್ನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಲ್ಲುಪ್ಪು ಮಿಕ್ಸ್ ಮಾಡಿ ಅದನ್ನ ಮನೆ ಸುತ್ತ ಹಾಕಿ. ಇವುಗಳ ವಾಸನೆಗೂ ಕೂಡ ಮನೆ ಸಮೀಪ ಹಾವು ಬರೋದಿಲ್ಲ. ಮತ್ತೊಂದು ವಿನೆಗರ್. ಹೌದು, ವಿನೆಗರ್ ಕೂಡ ಹಾವು ಬಾರದಂತೆ ತಡೆಗಟ್ಟಲು ಸಹಕಾರಿಯಾಗಿದೆ. ಇನ್ನು ಮತ್ತೊಂದು ಕೀಟನಾಶಕ ಅಂದ್ರೆ ನಿಂಬೆಹಣ್ಣು. ಹೌದು, ನಿಂಬೆಹಣ್ಣು ತುಂಬಾನೇ ಉಪಯುಕ್ತವಾಗಿರುತ್ತೆ ನೋಡಿ. ಹೌದು, ನಿಂಬೆಹಣ್ಣು ತುಂಬಾನೇ ಉಪಯುಕ್ತವಾದದ್ದು. ನೀವು ಕಾಳು ಮೆಣಸಿನ ಪುಡಿ ಹಾಗೂ ನಿಂಬೆ ರಸ ಮಿಕ್ಸ್ ಮಾಡಿ ನಿಮ್ಮ ಮನೆಯ ಸುತ್ತಮುತ್ತ ಸ್ಪ್ರೇ ಮಾಡಿ. ಹೀಗೆ ಮಾಡೋದ್ರಿಂದ ಹಾವು ಮನೆಯೊಳಗೆ ಬರೋದಿಲ್ಲ.